ಕಾಲಿವುಡ್ನ ಕಂಗುವ ರಿಲೀಸ್ ಆಗುತ್ತಾ ಆಗುತ್ತೋ ಇಲ್ವೋ ಅನ್ನೋ ಅನುಮಾನ ಹುಟ್ಕೊಂಡಿದೆ. ಈಗಾಗಲೇ ಟ್ರೇಲರ್ ಮೂಲಕ ಸಾಕಷ್ಟು ಸದ್ದು ಮಾಡಿರುವಂತಹ ಸಿನಿಮಾ ವೀಕ್ಷಣೆಗೆ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಈಗಾಗಲೇ ಟ್ರೇಲರ್ ಬಿಡುಗಡೆಯಾಗಿದ್ದು ಇಡೀ ಕಥೆಯ ಒಂದಷ್ಟು ಮಾಹಿತಿ ಕೂಡ ಬಹಿರಂಗಗೊಂಡಿದೆ. ದ್ವೀಪಗಳ ನಡುವಿನ ಹೋರಾಟದ ಕಥೆಯ ಸಣ್ಣ ಚಿತ್ರಣವೂ ಕೂಡ ಇಲ್ಲಿದೆ. ಕಂಗುವ ಪಾತ್ರದಲ್ಲಿ ಸೂರ್ಯನ ಅಬ್ಬರವು ಜೋರಾಗಿನೇ ಇದೆ. ಮತ್ತೊಂದು ಪಾತ್ರದಲ್ಲೂ ಕೂಡ ಆಕ್ಷನ್ ರಿಯಾಕ್ಷನ್ ಇದೆ. ಬಾಬಿ ಡಿಯೋಲ್ ಪಾತ್ರದ ಖದರ್ ಬೇರೆನೇ ಇದೆ ಬಿಡಿ. ಈ ಎಲ್ಲವುಗಳ ಚಿತ್ರಣ ಟ್ರೈಲರ್ನಲ್ಲಿದೆ. ಈ ಚಿತ್ರದ ಡೈರೆಕ್ಟರ್ ಶಿವು ಹಾಗೂ ಪ್ರೊಡ್ಯೂಸರ್ KE ಜ್ಞಾನವಾಲ್ ರಾಜ್ರವರು. ದೇವಿ ಶ್ರೀ ಪ್ರಸಾದ್ ರವರ ಮ್ಯೂಸಿಕಲ್ ಕಂಪೋಸ್ ಕೂಡ ಈ ಚಿತ್ರದಲ್ಲಿ ಮೂಡಿಬಂದಿದೆ. ಟೀಸರ್ ನೋಡಿನೇ ಪ್ರೇಕ್ಷಕರ ಗಮನ ಸೆಳೀತಾ ಇರುವಂತಹ ಈ ಚಿತ್ರ ನವೆಂಬರ್ 14ರಂದು ವರ್ಲ್ಡ್ ವೈಡ್ 36 ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಆದ್ರೆ ರಿಲೀಸ್ ಆಗುತ್ತೋ ಇಲ್ವೋ ಅನ್ನೋ ಅನುಮಾನ ಸಹ ಹುಟ್ಕೊಂಡಿದೆ. ಕಾರಣ ಫೈನಾನ್ಷಿಯಲ್ ಮ್ಯಾಟರ್. ಹೌದು, ಚಿತ್ರ ಬಿಡುಗಡೆ ಮಾಡದಂತೆ ಮದ್ರಾಸ್ನ ಹೈಕೋರ್ಟ್ ಆದೇಶವನ್ನ ಹೊರಡಿಸಿದೆಯಂತೆ. ಚೆನ್ನೈನ ಮೂಲಕ ಅರ್ಜುನ್ ಲಾಲ್ ಅವರಿಂದ ಸ್ಟುಡಿಯೋ ಗ್ರೀನ್ 20 ಕೋಟಿ ಸಾಲವನ್ನ ಪಡೆದಿದೆ. ಆ ಸಾಲವನ್ನ ನವೆಂಬರ್ 13ರ ಒಳಗೆ ನೀಡದಿದ್ರೆ ಚಿತ್ರ ಬಿಡುಗಡೆ ಮಾಡದಂತೆ ಆದೇಶವನ್ನು ಸಹ ಹೊರಡಿಸಿದೆ. ಹಾಗಾಗಿ ಅಭಿಮಾನಿಗಳಲ್ಲಿ ಆತಂಕವನ್ನ ಇದು ಹೆಚ್ಚಿಸಿದೆ.